ಫ್ರೀ ವೈಫೈ, ಕ್ಲೀನಾಗಿರೋ ವಾಶ್ರೂಮು, ಅಂದರೆ ಏನೇನು ಟೈಮ್ ಬರುತ್ತೋ ಆಯಾ ಟೈಮಿಂಗ್ ಮೀಲು, ಆಮೇಲೆ ಕಾಫಿ, welcome drink ಮತ್ತು welcome snack, ಆಮೇಲೆ ಇಷ್ಟು ಸುಂದರವಾಗಿರೋ ಹುಡುಗಿರು. ಇವತ್ತು ನಾನು ಫೆನಾಮ್ ಫೆನ್ನಿಂದ ಒಂದು ಕಲ್ಚರಲ್ ಸಿಟಿ, ಒಂಥರ ನಮ್ಮ ಬೆಂಗಳೂರಿಂದ ಮೈಸೂರಿಗೆ ಹೋದಂಗೆ. ನಮ್ಮ ಬಸ್ಸಲ್ಲಿ ಏರ್ಪೋರ್ಟಲ್ಲಿ ಏರ್ ಹೋಸ್ಟೆಸ್ ಇದ್ದಂಗೆ ನಮ್ಮ ಬಸ್ಸಲ್ಲೂ ಒಂದು ಹುಡುಗಿ ಇರುತ್ತೆ. ಬಂದರು ನೋಡಿ. I'm so sorry. ಥೈಲ್ಯಾಂಡಿಗಂತೂ ನಾನು ಹೋಗ್ತಿಲ್ಲ, ಆದರೆ ಕಾಂಬೋಡಿಯಿಂದ ಥೈಲ್ಯಾಂಡ್ಗೆ ಹೋಗಬೇಕು ಅಂದರೆ ಈ ಬಸ್ ಸರ್ವಿಸ್ ತೊಗೊಂಡ್ರೆ ಅದು ಏನ್ರಿ ಫ್ರೀಯಾಗಿ ಊಟ ಬೇರೆ ಕೊಡ್ತಾರಾ? ನಂಗೆ ಗೊತ್ತೇ ಇರಲಿಲ್ಲ ಈ ಸರ್ವಿಸ್ ಕೂಡ ಇರುತ್ತೆ ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ಈ ಬಸ್ಸಲ್ಲಿ ಟಾಯ್ಲೆಟ್ ಇದೆ. ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ. ಇದನ್ನು ಮಾಡೋಂಗಿಲ್ಲ, ಬರೀ ಇದಷ್ಟೇ ಮಾಡಬೇಕು. ಡ್ರೈವರ್ ನೋಡ್ರಿ, ಮದುವೆ ಗಂಡು ರೆಡಿ ಆದಂಗೆ ಸೂಟು ಬೂಟು ಹಾಕೊಂಡು ಕೂತ್ಕೊಂಡ್ಬಿಟ್ಟವ್ರೆ. ಅವಾಗಲೇ ನೋಡಬೇಕಿತ್ತು, ಚಶ್ಮಾ ಹಾಕೊಂಡು ಸೇಮ್ ಮದುವೆ ಗಂಡೆ. ಅಣ್ಣ sir, hello, this is fine, one okay, thank you, thank you so much. ಆಮೇಲೆ ಇನ್ನೊಂದು ಏನಂದರೆ, ಇಲ್ಲಿದೆಯಲ್ಲ, ಇಲ್ಲಿನವರೆಗೂ ನೀರುಗಳು ಬರುತ್ತೆ. ಹಾಗಾಗಿ ಇವ್ರ ಮನೆಗಳೆಲ್ಲ ಹಿಂಗೆ, ಇದು ಹೋಟೆಲ್ ರೆಸ್ಟೋರೆಂಟ್ ಮಾತ್ರ ಹಿಂಗೆ ಅಂತ ಅನ್ಕೋಬೇಡಿ, ಮೈಂಡ್ your own business ಅನ್ನೋ ಥರ ಇರ್ತಾರೆ. ಜಾಸ್ತಿ ಯಾರಿಗೂ ಎಂಟರ್ಟೈನ್ ಮಾಡೋದಕ್ಕೆ ಹೋಗಲ್ಲ. ನೀನು ಚಂದ್ರಗ್ರಹದಿಂದ ಆದರೂ ಬಂದಿಳಿ, ಮಂಗಳ ಗ್ರಹದಿಂದ ಆದರೂ ಬಂದಿಳಿ, ನಾನು ನಿನಗೆ ಕೊಡೋ ಮರ್ಯಾದೆ ಇಷ್ಟೇ ಅನ್ನೋ ಥರ ಇರ್ತಾರೆ. ಯಪ್ಪ, ಎರಡು ಬಸ್ ಇದ್ದಾವೆ, ಒಂದು ಆ ಕಡೆಗಿದೆ, ಒಂದು ಈ ಕಡೆಗಿದೆ. ನಮ್ಮ ಬಸ್ ಯಾವ್ದು ಇದರಲ್ಲಿ? ಅಮ್ಮ, ಇನ್ನೂ ಬರಬೇಕು ಜನ, ನಾನು ಒಬ್ಬಳೇ ಲಾಸ್ಟಲ್ಲ. ಸೂಪರ್ ಆಗಿದೆ, ಬರೀ ಅನ್ನ ತಿಂತೀನಪ್ಪ. So welcome to my hotel room in Cambodia. ಪ್ರೀತಿಯ ಏಂಜಲ್ಸ್, ನಿಮ್ಮೆಲ್ಲರಿಗೂ ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಪ್ರಸ್ತುತ ನಾನು ಕಾಂಬೋಡಿಯಾ ದೇಶದ ಕ್ಯಾಪಿಟಲ್ ರಾಜಧಾನಿ ಸಿಟಿ ಫೆನಾಮ್ ಫೆನ್ನಲ್ಲಿದ್ದೀನಿ. ಇವತ್ತು ನಾನು ಫೆನಾಮ್ ಫೆನ್ನಿಂದ ಒಂದು ಕಲ್ಚರಲ್ ಸಿಟಿ, ಒಂಥರ ನಮ್ಮ ಬೆಂಗಳೂರಿಂದ ಮೈಸೂರಿಗೆ ಹೋದಂಗೆ ಸಿಎಂ ರೀಪ್ ಅನ್ನೋ ಒಂದು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಬಸ್ ಸ್ಟ್ಯಾಂಡ್ ನೋಡ್ರಿ, ಇವ್ರದ್ದು ಹಿಂಗಿದೆ. ಸೊ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿದ್ದೀನಿ. ಹತ್ತತ್ರ ಇಲ್ಲಿಂದ ಅದು ಒಂದು 352 ಕಿಲೋಮೀಟ್ರ್ ಏನೋ, 7 ಅವರ್ ಬಸ್ ಜರ್ನಿ. ಆ್ಯಂಡ್ ಇದು ಯಾವುದೋ ಇದು ವೆಟ್ ಏರ್ ಬಸ್ ಎಕ್ಸ್ಪ್ರೆಸ್ ಅಂತೇಳಿ ಇವರು ಬಸ್ಗೇನೆ ಒಳ್ಳೆ ಏರ್ಪೋರ್ಟ್ ಸರ್ವಿಸ್ಗಳು ಕೊಡ್ತಾರೆ, ಫ್ಲೈಟ್ ಸರ್ವಿಸು. ಈ ಬಸ್ ಏನಿದೆ ಇದು ಕಾಂಬೋಡಿಯಾಯಿಂದ ಥೈಲ್ಯಾಂಡ್ಗೆ ಹೋಗ್ತಿರೋ ದೊಡ್ಡ ಬಸ್ಸು. ಅದು ಬಿಟ್ಟು ಚಿಕ್ಕ ಚಿಕ್ಕ ವ್ಯಾನ್ಗಳು ಹೋಗ್ತವೆ. ಹಲೋ, ಚಿಕ್ಕ ಚಿಕ್ಕ ವ್ಯಾನ್ಗಳು ಹೋಗ್ತವೆ. ನಾನು ಚಿಕ್ಕ ವ್ಯಾನ್ ತೊಗೊಂಡಿಲ್ಲ, ದೊಡ್ಡ ಬಸ್ಸೇ ತೊಗೊಂಡಿದ್ದೀನಿ. ಸದ್ಯಕ್ಕಿದೆ ನನ್ನ ಬಸ್ಸು. ಲಗೇಜ್ ಎಲ್ಲ ಇಟ್ಟಿದ್ದೀನಿ. ಹಣ್ಣು ಹಂಪ್ಲು 7 ಅವರ್ ಬೇರೆ ಅಲ್ವಾ, ಎಲ್ಲಿ ನಿಲ್ಲಿಸ್ತಾರೋ ಏನೋ.
ಏನಾದರೂ ತೊಗೊಂಡು ತಿನ್ನೋಣ ಅಂತ ಓಡಾಡ್ತಾ ಇದ್ದೀನಿ. ನೋಡ್ರಿ, ಈ ಥರ ಇರ್ತವೆ ಚಿಕ್ಕ ಚಿಕ್ಕ ವ್ಯಾನ್ಗಳು, ಹಿಂದೆ ಲಗೇಜ್ ತುಂಬಿ ಮುಂದೆ ಜನಗಳನ್ನ ತುಂಬೋದು. ಮಂಗಳೂರಿಂದ ಬೆಂಗಳೂರಿಗೆ ಬರ್ತಾ ಇದ್ದ ದುರ್ಗಾಂಬ ಬಸ್ಗೆ, ಆ ಬಸ್ಗೆ ಈ ಬಸ್ಗೆಲ್ಲ VRLಗೆಲ್ಲ ಕೊರಿಯರ್ಗಳು ಕಳಿಸ್ತಾರಲ್ಲ, ಹಂಗೆ ನೋಡಿ ಇಲ್ಲೂ ಕೊರಿಯರ್ ಸರ್ವಿಸ್ ಇದೆ. ಎಲ್ಲ ಬಸ್ಸಿಗೆ ತುಂಬಬೇಕು, ಇವಾಗ ರೆಡಿ ಆಗ್ತಾ ಇದೆ. ಸೊ ಇವರು ಆಫೀಸರ್ಸ್ಗಳು ನೋಡ್ರಿ, ನಂದು ದೊಡ್ಡ ಮನುಷ್ಯರು ಇಲ್ಲೇ ಇದ್ದಾರೆ ನೋಡಿ, ನಮ್ಮ ದೊಡ್ಡ ಮನುಷ್ಯರು ಕಾಣಿಸಿದ್ರಾ? ಹೆಂಗಿರುತ್ತೋ ಏನೋ ಇವತ್ತಿನ ಜರ್ನಿ ಗೊತ್ತಿಲ್ಲ. ಬನ್ರಿ ಹತ್ತಣ ಬಸ್ಸಿಗೆ. Thank you. ನೋಡ್ರಿ ಏನು ಸರ್ವೀಸು. ಇನ್ನೊಂದು ಈ ಜನಗಳ ಬಗ್ಗೆ ನಾನು ಹೇಳಬೇಕು, ಸ್ವಲ್ಪ ಜನ ಒರಟು ಆಯ್ತಾ, ಒರಟು ಅಂದರೆ ಹಲೋ thank you. ಬನ್ನಿರಿ, ಬಸ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಬಸ್ ಒಳಗೆ ಏನೇನು ಸರ್ವಿಸ್ ಇದೆ ನೋಡ್ಬಿಡೋಣ. ಸೀಟ್ಗಳು ನೋಡ್ರಿ ಏನು ಲಕ್ಸುರಿಯಸ್ ಆಗಿದ್ದಾವೆ. ಜೊತೆಗೆ ಇದೊಂದು ಡೋರು, ಈ ಡೋರ್ ಓಪನ್ ಮಾಡಲ್ಲ ಅನಿಸುತ್ತೆ. ಓ, ಕಾಫಿ ಸರ್ವಿಸ್ ಎಲ್ಲ ಇದೆ. ನಮ್ಮ ಬಸ್ಸಲ್ಲಿ ಏರ್ಪೋರ್ಟಲ್ಲಿ ಏರ್ ಹೋಸ್ಟೆಸ್ ಇದ್ದಂಗೆ ನಮ್ಮ ಬಸ್ಸಲ್ಲೂ ಒಂದು ಹುಡುಗಿ ಇರುತ್ತೆ. ಬಂದರು ನೋಡಿ. I'm so sorry. Booking tickets, music, YouTube ಓದ್ತೀನಿ. ಯೂಟ್ಯೂಬಲ್ಲಿ ನಮ್ಮ ಚಾನಲ್ನೇ ಸರ್ಚ್ ಮಾಡೋಣ. ನಾನಂತೂ ಯಾರ ಫೋನಲ್ಲಿ ಯೂಟ್ಯೂಬ್ ಸಿಕ್ಕಿದ್ರು, ಯಾರ ಫೋನ್ ಸಿಕ್ಕಿದ್ರು ಫಸ್ಟ್ ಮಾಡೋದೇ ಕೆಲಸ ಅದು. ಥೈಲ್ಯಾಂಡಿಗಂತೂ ನಾನು ಹೋಗ್ತಿಲ್ಲ, ಆದರೆ ಕಾಂಬೋಡಿಯಿಂದ ಥೈಲ್ಯಾಂಡ್ಗೆ ಹೋಗಬೇಕು ಅಂದರೆ ಈ ಬಸ್ ಸರ್ವಿಸ್ ತೊಗೊಂಡ್ರೆ ಅದು ನಾನು ಇಳಿಬೇಕಾಗಿರೋ CM reap ಅನ್ನೋ ಜಾಗದಲ್ಲೇ ಹೋಗೋದು. ಸೊ ಫಸ್ಟ್ ಸ್ಟಾಪೇ ನಮ್ಮದು 7 ಅವರ್ ಆದಮೇಲೆ. ಸೊ ಬನ್ನಿರಿ ಹೋಗೋಣ.
ច្រកសង្គ្រោះបន្ទាន់នៅ ផ្នែក ខាងឆ្វេង ស្ដាំនៃ រថយន្ត នៅពេល បន្តិចទៀត នេះយើងនឹងចែកជូន ទឹក និងអាហារ សម្រន់ ដល់ លោកអ្នក ធ្វើដំណើរទាំងអស់សូមអរគុណ Mr.
ಬಸ್ಸು ಹೊರಟಿದ ತಕ್ಷಣ ಸೀಟ್ ಬೆಲ್ಟ್ಸ್ ಬೇರೆ ಹಾಕ್ಕೊಳ್ಳಿ ಅಂದ್ಬಿಟ್ರು. ಹಾಕ್ಕೊಂಡೆ. ಅವ್ರ ಭಾಷೆಯಲ್ಲಿ ಏನೋ ಹೇಳ್ತಿದ್ದಾರೆ, ನಿಜವಾಗ್ಲೂ ಅರ್ಥ ಆಗ್ತಿಲ್ಲ.
Khun Khan and Mr. Propratuch are the driver. There is a restroom on board or Wi-Fi on board, but please note the Wi-Fi connection might
Do you have anything in vegan, vegetarian?
Egg, okay.
No egg. Only vegetables, vegetarian.
Fry with
No egg, no chicken,
No egg, no chicken.
and no beef or pork, anything.
I will tell our child to make a vegetable with rice. No egg, no meat.
Okay, thank you. ಏನ್ರಿ ಫ್ರೀಯಾಗಿ ಊಟ ಬೇರೆ ಕೊಡ್ತಾರಾ? ನಂಗೆ ಗೊತ್ತೇ ಇರಲಿಲ್ಲ ಈ ಸರ್ವಿಸ್ ಕೂಡ ಇರುತ್ತೆ ಅಂತ. 5:30ಗಂತೆ, 5:30ವರೆಗೂ ಕಾಯ್ತೀನಿ ನಾನು. ಇವಾಗ ಎಷ್ಟು ಗೊತ್ತಾ ಟೈಮು? 2 ಗಂಟೆ. 5-5 ನಿಮಿಷಕ್ಕೂ ಬಂದು ಮಲಗಿರೋಳನ್ನ ಎಬ್ಸಿ ಎಬ್ಸಿ ಕೇಳ್ತಾ ಇದ್ದಾರೆ. ಅದು ಸ್ಟಾರ್ಟಿಂಗ್ ಫಸ್ಟು ಸಂಜೆ 5 ಗಂಟೆ ಹಿಂಗೆ ಊಟ ಡಿನ್ನರ್ ಕೊಡ್ತೀವಿ, ಸೊ ಏನು ಬೇಕು ಅಂತ ಕೇಳಿದ್ರು. ಅಂದರೆ ಫುಡ್ ಏನು ಬೇಕು ಅಂತ ಕೇಳಿದ್ರು. ನಾನು ಸ್ಪೆಸಿಫಿಕ್ಕಾಗಿ no egg, no chicken, no beef, no pork, ಬರೀ ವೆಜಿಟೇಬಲ್ಸ್, ವೀಗನ್ ಅಂತ ಹೇಳಿದೆ. ಸೊ ಫ್ರೈಡ್ ರೈಸು ಏನೋ ಮಾಡಿಕೊಡ್ತೀವಿ ಅಂದರು. ಅದು ಅವ್ರು ಹೇಳಿದ್ದೇನಂತ ಗೊತ್ತಾ, ಓಕೆ ನಾವು ಚೆಫ್ಗೆ ಸ್ಪೆಸಿಫಿಕ್ಕಾಗಿ ಮೆನ್ಷನ್ ಮಾಡ್ತೀವಿ ನಿಮ್ಗೇನು ಬೇಕು ಅಂತ, thank you ಅಂತ. ಆಮೇಲೆ ಮತ್ತೆ ಬಂದು ಎಬ್ಸಿದ್ರು, ನೀರು ಬಾಟ್ಲು ಕೊಟ್ಟರು. ಆಮೇಲೆ ಇವಾಗ ಮತ್ತೆ ಒಂದು ಎಬ್ಸ್ಬಿಟ್ಟು ಒಂದು ಯಾವುದೋ ಒಂದು pineapple pie or something bread ಮತ್ತು ಒಂದು welcome drink ಥರ ಜ್ಯೂಸ್ ಕೊಟ್ಟಿದ್ದಾರೆ. ಯಾವುದು ಇದು? ಆ್ಯಂಡ್ then ಇದು ಒಂದು ಕ್ಯಾರೆಟ್ ಜ್ಯೂಸ್. ತಗೊಳಪ್ಪ, ಕ್ಯಾರೆಟ್ ಜ್ಯೂಸ್ ಎಲ್ಲ ಕೊಡ್ತಾರೆ ಇವರು, ಕ್ಯಾರೆಟ್ ಜ್ಯೂಸು. ಆಮೇಲೆ ಇವಾಗ ಮತ್ತೆ ಬಂದು ಕೇಳಿದ್ರು, ಕಾಫಿ ಕುಡಿತೀರಾ ಟೀ ಕುಡಿತೀರಾ ಅಂತ ಕೇಳಿದ್ರು. ನಾನು ಕಾಫಿ ಅಂತ ಹೇಳಿದೆ. ಆಬ್ವಿಯಸ್ಲಿ ಅದು ಪೌಡರ್, ಹಾಲು ಪೌಡ್ರು, ಕಾಫಿ ಪುಡಿ ಎಲ್ಲ ಅಲ್ಲೇ ಇಟ್ಟಿದ್ರಲ್ಲ, ಆವಾಗಲೇ ತೋರಿಸಿದ್ನಲ್ಲ ಸ್ಟಾರ್ಟಿಂಗ್ ಬಸ್ ಒಳಗೆ ಹತ್ತಿದಾಗ. ಸೊ ಇವಾಗ ಬಿಸಿ ಬಿಸಿ ಕಾಫಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಕಾಫಿ ಜೊತೆ ಈ ಪೈನಾಪಲ್ ಓಪನ್ ಮಾಡಿ ತಿಂತೀನಿ. ಯಪ್ಪ ಏನು ರೀ ಸರ್ವೀಸ್ ಇವ್ರದ್ದು. ಇನ್ನು ಥೈಲ್ಯಾಂಡ್ಗೆ ಏನಾದರೂ ನಾನು ಇದೇ ಬಸ್ಸಲ್ಲಿ ಹೋಗಂಗಿದ್ದಿದ್ರೆ ಇನ್ನೂ ಏನೇನು ಕೊಡ್ತಿದ್ರೋ ಗೊತ್ತಿಲ್ಲ ಸದ್ಯಕ್ಕೆ. ಪಫು. ನಾನು ಇದನ್ನು ವಿಯೆಟ್ನಾಮಲ್ಲಿ ಎಲ್ಲೋ ತಿಂತಿದ್ದೆ. ಮಧ್ಯದಲ್ಲಿ ಏನೋ ಸಾಫ್ಟ್ಗೆ ಸ್ವೀಟು, ಬಾಳೆಹಣ್ಣು ಏನೋ ಫ್ಲೇವರು, ಸುತ್ತ ಕ್ರಂಚಿ ಪಫ್ ಫೀಲು. ಕೇಳಿಸ್ಕೊಳ್ಳಿ. So good. ಮಲಗಿರೋರ್ನ ಕೇಳ್ತಾನೆ ಇಲ್ಲ, ಎದ್ದಿರೋರಿಗೆ ಮಾತ್ರ ಕೊಡ್ತವ್ರೆ. ನಾನು ಮಲಗಕ್ಕೆ ಹೋಗಲ್ಲ ಹೇಳೋವರು. ಆ್ಯಕ್ಚುಲಿ ಏನು ಗೊತ್ತಾ, ಈ ಬಸ್ಸಲ್ಲಿ ಟಾಯ್ಲೆಟ್ ಇದೆ. ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ. ಯಾವಾಗ 5:30 ಆಗುತ್ತೆ, ಯಾವಾಗ ನಿಲ್ಲಿಸ್ತಾರೆ, ಯಾವಾಗ ನಿಲ್ಲಿಸ್ತಾರೆ ಅಂತ ಹಿಂಗೆ ಕಂಟ್ರೋಲ್ ಮಾಡ್ಕೊಂಡು ಕೂತಿದ್ದೆ. ಆಮೇಲೆ ಯಾರೋ ಒಂದಿಬ್ಬರು ಎದ್ದೆದ್ದು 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 ಹೋಗ್ತಾಯಿದ್ರು. ನಾನು ಎಲ್ಲಿಗೆ ಹೋಗ್ತಿದ್ದಾರೆ ಇವರು ಅಂತ ಸುಮ್ಮನೆ ಅವ್ರನ್ನೇ ಫಾಲೋ ಮಾಡಿದೆ. ನೋಡಿದ್ರೆ ವಾಶ್ರೂಮ್ ನನ್ನ ಹತ್ರ ಫೋನಲ್ಲಿತ್ತು.
ಸಕ್ಕತ್ತಾಗಿದೆ washroom, hand wash basin and same ಏರೋಪ್ಲೇನಲ್ಲಿ ಹೆಂಗಿರುತ್ತೆ ಅದೇ ಥರ ವಾಶ್ರೂಮ್ಗಳೇ. ಇದನ್ನು ಮಾಡೋಂಗಿಲ್ಲ, ಬರೀ ಇದಷ್ಟೇ ಮಾಡಬೇಕು. ಆ್ಯಂಡ್ ಇನ್ನೊಂದೇನೆಂದರೆ ಎಲ್ಲ ಸಖತ್ತಾಗಿದೆ. ಬಸ್ ಏನಾದರೂ ಮೂವಿಂಗಲ್ಲಿ ಸಡನ್ನಾಗಿ ಬ್ರೇಕ್ ಹಾಕಿದಾಗ ಹಿಂದೆ ಮುಂದೆ ಹೋಗಿ ಬಂದ್ಬಿಡ್ತೀವಿ. <laughs> ಅದ್ರಲ್ಲಿ ಮಾತ್ರ ಹುಷಾರಾಗಿ ಗಟ್ಟಿಗೆ ಏನಾದರೂ ಹಿಡ್ಕೊಬೇಕಷ್ಟೆ. ಬಟ್ ಸಖತ್ತಾಗಿತ್ತು. ಫಸ್ಟ್ ಟೈಮ್ ಅನಿಸುತ್ತೆ ನಾನು ಮೂವಿಂಗ್ ಬಸ್ಸಲ್ಲಿ ವಾಶ್ರೂಮ್ ಇರೋದ್ರಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ಕೇಳಿದ್ದೀನಿ ನಮ್ಮೂರ ಕಡೆನೂ ಎಲ್ಲ ಇದೆ ಅಂತ, ಬಟ್ ನಾನು ಯಾವತ್ತೂ ಟ್ರಾವೆಲ್ ಮಾಡಿರಲಿಲ್ಲ. ಸೊ ಗುಡ್, ಬಟ್ ಚೆನ್ನಾಗಿತ್ತು. ಏರೋಪ್ಲೇನಲ್ಲಿರೋ ವಾಶ್ರೂಮಲ್ಲೇ ಕೆಟ್ಟ ವಾಸನೆ ಬರುತ್ತೆ, ಬಟ್ ಇವ್ರ ವಾಶ್ರೂಮ್ ಸೂಪರ್.
Ladies and gentlemen, in a few minutes, our bus will have 10 minutes to take order at restroom break. Kindly remind you that to keep your personal belonging with you all the time. And please come back to our bus at 4:50. Thank you.
ನೋಡಿ ಡ್ರೈವರ್ ನೋಡ್ರಿ, ಮದುವೆ ಗಂಡು ರೆಡಿ ಆದಂಗೆ ಸೂಟು ಬೂಟು ಹಾಕೊಂಡು ಕೂತ್ಕೊಂಡ್ಬಿಟ್ಟವ್ರೆ. ಅವಾಗಲೇ ನೋಡಬೇಕಿತ್ತು, ಚಶ್ಮಾ ಹಾಕೊಂಡು ಸೇಮ್ ಮದುವೆ ಗಂಡೆ. ಬಸ್ ಬಂದ ತಕ್ಷಣ ಬಂದು ನಿಲ್ಸ್ಬಿಟ್ಟಲ್ಲಕ್ಕ ಬಸ್ ಮುಂದೆ. ನೋಡ್ದೆ ಅವ್ರನ್ನ. ಹಲೋ ನೋಡ್ರಿ, ಬಸ್ನ ನಿಲ್ಸವ್ರೆ. ಇದು ಯಾವುದೋ ಮಾಕ್ರೋ ಕೆಫೆ ಅಂತೇಳಿ. ಇದೆಲ್ಲ ಮಜಾ. ಆ ಕಡೆ ಇದೆ ಸ್ವರ್ಗ, ಸ್ವರ್ಗ ತೋರಿಸ್ತೀನಿ ಬನ್ರಿ. ದೇವ್ರೇ, ಈ ಕೆರೆ ಇದೆ, ಈ ಕೆರೆನೋ ನದಿನೋ ಗೊತ್ತಿಲ್ಲ, ಕೆರೆನೇ ಅನ್ಸುತ್ತೆ. ಈ ಕೆರೆ ಪಕ್ಕ ನಿಲ್ಲಿಸ್ಲಪ್ಪ ಅಂತ, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ವ್ಯೂ. ರೋಡ್ ದಾಟ್ಬೋದೋ ಹೆಂಗೋ ಗೊತ್ತಿಲ್ಲ. ಏ ಅಣ್ಣ ಇಲ್ಲಿ ಹುಣ್ಸೆ ಹಣ್ಣು ಕೀಳ್ತಾವ್ರೆ ಅಣ್ಣ, ಸಾಂಬಾರಿಗೆ ಬೇಕಿತ್ತೇನೋ. ಇವರು ಹುಣ್ಸೆಕಾಯಿ, ಅದು ಹಸಿಕಾಯಿ. ನಾವು ಸೊಪ್ಪು ಮಾಡ್ತೀವಿ, ಹಸಿಕಾಯಿ ಹಾಕಿ ಸೊಪ್ಪಿನ ಸಾರಿಗೆ ಹಾಕ್ತೀವಿ. Can I get one for me please? Oh, thank you so much. ನೋಡ್ರಿ, ಕಾಂಬೋಡಿಯಾ ದೇಶದ ಹುಣ್ಸೆಕಾಯಿ, ಹಸಿ ಹುಣ್ಸೆಕಾಯಿ ತಿನ್ನೋಣ. ಬಾಯಿ ಕೆಟ್ಟಂಗೆ ಬೇರೆ ಆಗಿತ್ತು, ಟೇಸ್ಟ್ ನೋಡೋಣ. <laughs> ಎಲ್ಲ ನಗ್ತಾರೆ ಬಸ್ಸಲ್ಲಿರೋರೆಲ್ಲ ನನ್ನ ನೋಡಿ. ಹುಡುಗಿ ನಾವೆಲ್ಲ ರೆಸ್ಟೋರೆಂಟ್ ನೋಡಿ, ಅವರೆಲ್ಲ ಬಸ್ ಇಳಿದು ರೆಸ್ಟೋರೆಂಟ್ಗೆ ಹೋದರು, ನಾನು ಬಸ್ ಇಳಿದು ಈ ಕಡೆ ಬಂದೆ.
ಹಸಿ ಸಕ್ಕತ್ತಾಗಿದೆ. ಉಪ್ಪು ಖಾರ ಇದ್ದಿದ್ರಂತೂ ನಜ್ಜಿ ಸೂಪರ್. ಅಣ್ಣ sir, hello, this is fine, one okay, thank you, thank you so much. ಒಂದು ಸಾಕು, ಅಷ್ಟೊಂದು ಇಟ್ಕೊಂಡು ಏನು ಮಾಡಲಿ ನಾನು? ನೋಡ್ರಿ ನಮ್ದು ಈ bus Cambodia to Thailand, country to country international bus ಇದು. ಏರ್ ಬಸ್ ಅಂತಲೇ ಇಟ್ಟವ್ರೆ. ವೈಫೈಗೂ ವೈಫೈ ಪಾಸ್ವರ್ಡ್ಗೂ ಫ್ರೀ ವೈಫೈ, ಕ್ಲೀನಾಗಿರೋ ವಾಶ್ರೂಮು, ಅಂದರೆ ಏನೇನು ಟೈಮ್ ಬರುತ್ತೋ ಆಯಾ ಟೈಮಿಂಗ್ ಮೀಲು, ಆಮೇಲೆ ಕಾಫಿ, welcome drink, ಮತ್ತು welcome snack, ಆಮೇಲೆ ಇಷ್ಟು ಸುಂದರವಾಗಿರೋ ಹುಡುಗಿರು. ಸಂಜೆದು ಊಟ ರೆಡಿ ಆಯಿತು, ಪಾರ್ಸಲ್ ತೊಗೊಂಡು ಹೋಗ್ತವ್ರೆ ಬಸ್ ಒಳಗೆ. ನನ್ಗೆ ಈ ಥರ ಸ್ಪೆಸಿಫಿಕೇಷನ್ಸ್ ಇದೆ, ಎಗ್ಗಿರಬಾರ್ದು ಏನಿರಬಾರ್ದು ಅಂದಿದ್ದಕ್ಕೆ we will update our chef to do a special food for you ಅಂದರು. ನಾನು ಅವಾಗ ಹಾಂ ಅಂತ. ಸೊ ಊಟ ಇಸ್ಕೊಳ್ಳೋಕ್ಕೆ ಅವ್ರು ಬಸ್ ಸ್ಟಾಪ್ ಮಾಡಿರೋದು. 15 ನಿಮಿಷ ನಿಲ್ಸಿರುತ್ತೆ. ನಮ್ಮ ಅಣ್ಣ ತಮ್ಮಂದ್ರೆಲ್ಲ ಈ ಕಡೆ ಹೋದರು, ಏನಕ್ಕೆ ಹೋದ್ರು ನೋಡೋಣ. ಏನಂದರೆ ಇಲ್ಲಿನ ಮನೆಗಳನ್ನೆಲ್ಲ ಟ್ರೆಡಿಷನ್ ಹಳೆ ಕಾಲದ ಮನೆಗಳು. ಈಗಲೂ ಅಷ್ಟೇ ಎಷ್ಟೊಂದು ಹಳ್ಳಿಗಳು ನೀವಿಲ್ಲಿ ನೋಡ್ಬೋದು. ಕೆಳಗಡೆ ಎಲ್ಲ ಪಿಲ್ಲರ್ಸ್ಗಳು ನೀರಿಗೆ, ಮೇಲ್ಗಡೆ ಫಸ್ಟ್ ಫ್ಲೋರಿಂದ ಇವ್ರದ್ದು ಆ್ಯಕ್ಚುಯಲ್ ಮನೆಗಳು ಸ್ಟಾರ್ಟ್ ಆಗುತ್ತೆ. ಇದು ಇವ್ರದ್ದು ಟ್ರೆಡಿಷ್ನಲ್ ಮನೆಗಳು ಈ ಥರ. ಯಾಕಂದರೆ ಕೆಲವೊಮ್ಮೆ ಕೆಲವೊಂದು ಮಳೆಗಾಲದ ಸಮಯದಲ್ಲಿ ನದಿಗಳು ಸಿಕ್ಕಾಪಟ್ಟೆ ಜಾಸ್ತಿ ಹರಿಯುತ್ತೆ. ಸೊ ಫಸ್ಟ್ ಫ್ಲೋರ್ವರೆಗೂ ನೀರುಗಳೇ ಬಂದ್ಬಿಡುತ್ತೆ. ಹಾಗಾಗಿ ಇವರು ಈ ಥರ ಮನೆಗಳನ್ನ ಕಟ್ಕೊಳ್ಳೋದು. ಓ ಮೈ ಗಾಡ್, ನೋಡ್ರಿ ಎಂಥ ಸಕ್ಕದಾಗಿದೆ ಇಲ್ಲಿ. ಆಮೇಲೆ ಇನ್ನೊಂದು ಏನಂದರೆ ಕಾಂಬೋಡಿಯಾದ ಸ್ಪೆಷಾಲಿಟಿ ಏನಂದರೆ ಇಡೀ ಪ್ರಪಂಚದ 50% ಅಕ್ಕಿ ಇಲ್ಲಿಂದನೇ ಪ್ರೊಡಕ್ಷನ್ ಆಗೋದು. So largest production of rice is from Cambodia. ಅದರಲ್ಲಿ ಕಾಂಬೋಡಿಯಾ ಮೇಲುಗೈ. ಇದು ಏನಂದರೆ ಇದ್ರದ್ದು ಸಿಕ್ಕಾಪಟ್ಟೆ ವಾಸ್ಟಾಗಿದೆ ಲ್ಯಾಂಡು. ಎಲ್ಲಿ ಬರ್ತಾ ದಾರಿಲಂತೂ ಎಲ್ಲಿ ನೋಡಿದ್ರು ಭತ್ತದ ಗದ್ದೆಗಳೇ ಕಾಣಿಸ್ತಾ ಇದ್ವು, ಸಕ್ಕದಾಗಿ ಮಾತ್ರ ಕಾಣಿಸ್ತಾ ಇದ್ವು ಅವು. ಆಮೇಲೆ ಎರಡನೇದಾಗಿ ಕಾಂಬೋಡಿಯಾದಲ್ಲಿ ನದಿಗಳು ಜಾಸ್ತಿ, ಅಂದರೆ ತುಂಬ ದೊಡ್ಡ ದೊಡ್ಡ ನದಿಗಳಿದ್ದಾವೆ. ಇನ್ನೊಂದು ಏನಂದರೆ ಒಂದು ದೊಡ್ಡ ನದಿ ಇದೆ, I think Mekong ನದಿನೇ ಅನಿಸುತ್ತೆ, ಮೆಕಾಂಗ್ ನದಿ ಅಂತ ಹೇಳಿ. ಆ ನದಿ ಮೊದಲಿಗೆ East Cambodia and West Cambodia ಅಂತ ಕಂಪ್ಲೀಟಾಗಿ ಕಾಂಬೋಡಿಯಾನೇ ಎರಡು ಭಾಗ ಡಿವೈಡ್ ಮಾಡ್ತಾಯಿತ್ತು. ಅಷ್ಟು ನಾರ್ತಿಂದ ಸೌತ್ವರೆಗೂ ಹರಿತಿತ್ತು ಆ ನದಿ. ಆಮೇಲೆ ತದನಂತರ ಬ್ರಿಡ್ಜ್ಗಳನ್ನ ಕನ್ಸ್ಟ್ರಕ್ಷನ್ ಮಾಡಿದ್ರು ಆ ಕಡೆಗೂ ಈ ಕಡೆಗೂ. ಸೊ ಇದು ಸ್ಪೆಷಾಲಿಟಿ. ಹಾಗಾಗಿ ಇವರು ಭತ್ತ ತರಕಾರಿಗಳನ್ನೆಲ್ಲ ಚೆನ್ನಾಗಿ ಬೆಳೀತಾರೆ. ಅದರಲ್ಲಿ ಅಕ್ಕಿ ಸಿಕ್ಕಾಪಟ್ಟೆ ಜಾಸ್ತಿ ಬೆಳೀತಾರೆ. ಇವಾಗ ನೀರು ಹಿಂಗೆ ಕೆಳಗಡೆ ಇದೆ. ಮಳೆಗಾಲ ಮುಗಿಯೋ ಟೈಮು ಅಥವಾ ಮಳೆಗಾಲ ತುಂಬ ಜಾಸ್ತಿ ಹೋಗೋವಂಥ ಟೈಮ್ಗೆ ಇಲ್ಲಿದೆಯಲ್ಲ, ಇಲ್ಲಿನವರೆಗೂ ನೀರುಗಳು ಬರುತ್ತೆ. ಹಾಗಾಗಿ ಇವ್ರ ಮನೆಗಳೆಲ್ಲ ಹಿಂಗೆ. ಇದು ಹೋಟೆಲ್ ರೆಸ್ಟೋರೆಂಟ್ ಮಾತ್ರ ಹಿಂಗೆ ಅಂತ ಅನ್ಕೋಬೇಡಿ. ಇವ್ರದ್ದು ಆಲ್ಮೋಸ್ಟ್ ಟ್ರೆಡಿಷ್ನಲ್ ಮನೆಗಳು. ಬೆಟ್ಟದ ಮೇಲೆ ಕಟ್ಟಿದ್ರು ಹಿಂಗೆ ಕೆಳಗಡೆ ಒಂದಷ್ಟು ಪಿಲ್ಲರ್ಗಳು ಹಾಕಿ ಅದ್ರ ಮೇಲೇ ಅವ್ರ ಮನೆ ಗುಡಿಸ್ಲದ ಶೇಪಲ್ಲಿ ಮನೆಗಳನ್ನ ಕಟ್ಕೊತಾರೆ. ಅದೇ ಇವರ ಸ್ಪೆಷಾಲಿಟಿ ರೀ. ಆ್ಯಂಡ್ ಇನ್ನೊಂದೆರಡು ಕಾಂಬೋಡಿಯಾ ಜನಗಳ ಬಗ್ಗೆ ಹೇಳ್ಬಿಡ್ತೀನಿ. ಜನಗಳು ಏನಂದರೆ ಸ್ವಲ್ಪ ನಗಲ್ಲ, ಅವ್ರಿಗೇನು ಟೂರಿಸ್ಟ್ಗಳ ಮೇಲೆ ನಂಬಿಕೆ ಇಲ್ವೋ ಇಷ್ಟ ಇಲ್ವೋ ಗೊತ್ತಿಲ್ಲ. ನಾವಾಗ ನಾವು ನಕ್ಕಿದ್ರು ಮುಖನ ಗಂಟು ಮಾಡಿ ಇಟ್ಕೊತಾರೆ. ಎಕ್ಸೆಪ್ಟ್ ಕೆಲವೊಂದು ಟೂರಿಸ್ಟ್ ಪ್ಲೇಸು, ಹೋಟೆಲು, ರೆಸ್ಟೋರೆಂಟು ಇಂಥ ಕಡೆ ಬಿಟ್ಟು ಇನ್ನು ಪಬ್ಲಿಕ್ ಏರಿಯಾದಲ್ಲಂತೂ ಸ್ವಲ್ಪ ಜನಗಳನ್ನ ಮಾತಾಡ್ಸೋದು ಕಷ್ಟ. ರೇಗಾಡೋದು, ಕಿರ್ಚಾಡೋದು, ನೋ ವಿಡಿಯೋ ನೋ ಫೋಟೋ ಅನ್ನೋದೆಲ್ಲ ಏನಿಲ್ಲ. ಬಟ್ ಅವರಾಯಿತು, ಅವ್ರ ಕೆಲಸ ಆಯಿತು, ಮೈಂಡ್ your own business ಅನ್ನೋ ಥರ ಇರ್ತಾರೆ. ಜಾಸ್ತಿ ಯಾರಿಗೂ ಎಂಟರ್ಟೈನ್ ಮಾಡೋದಕ್ಕೆ ಹೋಗಲ್ಲ. ನೀನು ಚಂದ್ರಗ್ರಹದಿಂದ ಆದರೂ ಬಂದಿಳಿ, ಮಂಗಳ ಗ್ರಹದಿಂದ ಆದರೂ ಬಂದಿಳಿ, ನಾನು ನಿನಗೆ ಕೊಡೋ ಮರ್ಯಾದೆ ಇಷ್ಟೇ ಅನ್ನೋ ಥರ ಇರ್ತಾರೆ. ಕಾಂಬೋಡಿಯಾದಲ್ಲಿ ಫಾಲೋ ಮಾಡೋ ರಿಲೀಜಿಯಸ್ ಬಂದು 93% ಬುದ್ಧಿಸ್ಟ್ಗಳೇ ಇರೋದು. ಸೊ ಬುದ್ಧಿಸ್ಟ್ ಮಾಂಕ್ಸು ಸಿಕ್ಕಾಪಟ್ಟೆ ಸಿಗ್ತಾರೆ, ಕೇಸರಿ ಕಲರ್ ಬಟ್ಟೆ ಹಾಕ್ಕೊಂಡು. ಮತ್ತು ಬೆಳಗ್ಗೆ ಬೆಳಗ್ಗೆ ಭಿಕ್ಷಾಟನೆಗಳಿಗೆ ಬರ್ತಾರೆ. ನಾನಂತೂ ಡೈಲಿ ನಮ್ಮ ಹೋಟೆಲ್ ಬ್ರೇಕ್ಫಾಸ್ಟ್ ಟೈಮ್ಗೆ ಟೇಬಲ್ ಹತ್ರ ಬರೋದು, ಕೆಳಗಡೆ ಫಸ್ಟ್ ಫ್ಲೋರ್ ಗ್ರೌಂಡ್ ಫ್ಲೋರಲ್ಲಿ ಎಲ್ಲರ ಹತ್ರ ಭಿಕ್ಷಾಟನೆ ಇಸ್ಕೊಂಡು ಹೋಗ್ತಾರಲ್ಲ ದುಡ್ಡು, ಅದನ್ನ ನೋಡ್ತಾ ಇದ್ದೆ. ಆಮೇಲೆ ಅದು ಬಿಟ್ಟು ಇನ್ನು ಮಿಕ್ಕಿದ 7%ಅಲ್ಲಿ ಬೇರೆ ಬೇರೆ ಪಾಪ್ಯುಲೇಷನ್ಗಳಿದ್ದಾರೆ. ಅಂದರೆ ಚೈನೀಸು, ವಿಯೆಟ್ನಮೀಸು. ಯಪ್ಪ, ಎರಡು ಬಸ್ ಇದ್ದಾವೆ, ಒಂದು ಆ ಕಡೆಗಿದೆ, ಒಂದು ಈ ಕಡೆಗಿದೆ. ನಮ್ಮ ಬಸ್ ಯಾವ್ದು ಇದರಲ್ಲಿ? ಈ ಸೈಡ್ ಇದೆ, ಕಾಂಬೋಡಿಯಾ ಟು ಥೈಲ್ಯಾಂಡ್ ಅನ್ಸುತ್ತೆ ನಮ್ಮ ಬಸ್ಸು. ಅಮ್ಮ, ಇನ್ನೂ ಬರಬೇಕು ಜನ, ನಾನು ಒಬ್ಬಳೇ ಲಾಸ್ಟಲ್ಲ. ನೋಡ್ರಿ, ಒಂದು ಬಾಕ್ಸ್ ಫುಲ್ ರೈಸ್ ಕೊಟ್ಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ತರಕಾರಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಸ್ಕಾರ್ನು, ಬೆಂಡೆಕಾಯಿ, ಕ್ಯಾಬೇಜು, ಕಾಲಿಫ್ಲವರು ಎಲ್ಲನೂ ಅಗ್ಗರಿಸಿದ್ದಾರೆ. ಸೊ ಇವ್ರ ಕಡೆ ತಿನ್ನೋದೇ ಹಿಂಗೆ. ಚಿಕನ್ ಗಿಕನ್ನು ನಾನ್ ವೆಜ್ ಅಂದಿದ್ರೆ ಇದಕ್ಕೆ ನಾನ್ ವೆಜ್ ಹಾಕಿರೋರು ಅಷ್ಟೇ. ಮತ್ತು ಬೇರೆಯವ್ರದ್ದೆಲ್ಲ ಸ್ವಲ್ಪ ಕಲರ್ಗಳಿದೆ, ಬೇರೆ ಬೇರೆ ಕಲರು. ನಂದು ಮಾತ್ರ ಈ ಕಲರ್ ಇದೆ. But it's okay, I like to eat like this. ಉಪ್ಪಿನಕಾಯಿ ಹುಡುಕ್ತೀನಿ. ಉಪ್ಪಿನಕಾಯಿ ಏನಾದರೂ ನನ್ನ ಬ್ಯಾಗಲ್ಲಿ ಇರೋದು ಸಿಕ್ಬಿಟ್ರೆ ಉಪ್ಪಿನಕಾಯಿ ಅನ್ನ ಕಲ್ಸ್ಕೊಂಡು ತಿಂದ್ಬಿಡ್ತೀನಿ ಅತ್ಲಾಗೆ. ತಿನ್ನೋಣ, ಹೆಂಗಿದೆ ನೋಡೋಣ. ಸೂಪರಾಗಿದೆ. ಬರೀ ಅನ್ನ ತಿಂತೀನಪ್ಪ.
ಬಂದೇ ಬಿಡ್ತು ಸಿಮ್ರೀಪು. ನೋಡ್ತಾ ನೋಡ್ತಾ ಫೈನಲಿ ಫೈನಲಿ ಸಿಮ್ರೀಪ್ ಬಂತು. Bye bye. Thank you so much. Thank you so much.
I hope to see you again.
Yeah, sure, thank you. <laughs> ಓ, ನಮ್ಮ ದೊಡ್ಡ ಮನುಷ್ಯರಲ್ರಿ, ದೊಡ್ಡ ಮನುಷ್ಯರೇ. ಓಕೆ ಏಂಜಲ್ಸ್, ಸೊ ಬಂದು ಸಿಮ್ರೀಪ್ ಕಲ್ಚರಲ್ ಕ್ಯಾಪಿಟಲ್ ಆಫ್ ಕಂಬೋಡಿಯಾದಲ್ಲಿ ಇಳಿದಿದ್ದೀನಿ. ಒಂದು ಕ್ಯಾಬ್ ಬಂತು ಅನಿಸುತ್ತೆ. Name pass name no no. So welcome to my hotel room in Cambodia. Hostel ರೇಟ್ಗೆ ನಂಗೆ ಈ ರೂಮ್ 2 ದಿನಕ್ಕೆ ಸಿಕ್ತು. 2 ದಿನಕ್ಕೆ ಸದ್ಯಕ್ಕೆ ಇಲ್ಲಿರ್ತೀನಿ, ಆಮೇಲೆ ಮತ್ತೆ ಬೇರೆ ರೂಮಿಗೆ ಚೇಂಜ್ ಆಗ್ತೀನಿ. ಅದು ಸರ್ಪ್ರೈಸು, ನಾನು ಮತ್ತೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀನಿ ಅನ್ನೋದೇ ಸರ್ಪ್ರೈಸ್ ಆಯಿತಾ. ಸೊ ಎಸ್, ಇವತ್ತಿನ video tata, bye bye, good night. And ಈ ಹೋಟೆಲ್ ರೂಮ್ದು ಎಷ್ಟಾಯಿತು ಅಂತ ಹೇಳಿಲ್ಲ ಅಲ್ಲ ನಾನು, ಇಲ್ಲಿ ಬರ್ತಿದೆ ನೋಡಿ. ಬಾಯ್ ಬಾಯ್. ಪ್ರೀತಿಯ ಏಂಜಲ್ಸ್, ನಿಮ್ಮೆಲ್ಲರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಇನ್ನೊಂದು ಸಖತ್ತಾಗಿರೋ ಕಾಂಬೋಡಿಯಾ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye. ಹೋಗ್ಬಿಟ್ಟು ಬರ್ತೀನಿ.
ಟಾಟಾ.